ಸರ್ ಹೇಳಿ ಇವತ್ತು ಎನ್ ಜೆ ಪಿ ಮತ್ತೆ ದಲಿತ ಸೈಲಿದ ಜಮ್ಮು ಕಾಶ್ಮೀರ ಬಿಜೆಪಿ ಸೇರಿ ಒಂದು ಕಾರ್ಯ ಮಾಡ್ತಾ ಇದ್ದಾರೆ ಇವತ್ತು ದಲಿತ ಸೇನೆ ಮತ್ತು ಲೋಕ ಶಕ್ತಿ ಪಾರ್ಟಿ ರಾಜ್ಯ ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಕಾರ್ಯಕರ್ತರ ಒಂದು ಸಭೆ ಇಟ್ಕೊಂಡಿದ್ವಿ ಮತ್ತು ರಾಜ್ಯದ ನಾನಾ ಜಿಲ್ಲೆಗಳಿಂದ ನನ್ನ ಕಾರ್ಯಕರ್ತರು ಎಲ್ ಜೆ ಪಿ ಮತ್ತು ದಲಿತ ಸೇನೆ ಎಲ್ಲ ಕಾರ್ಯಕರ್ತರು ಕೂಡ ಸೇರಿಕೊಂಡಾಗಿ ಈಗಾಗಲೇ ದಲಿತ ಸೇನೆಯಲ್ಲಿ ಎಷ್ಟೋ ಅಂದರೆ ನಮ್ಮ ಜಿಲ್ಲೆಯಲ್ಲಾಗ್ತಕ್ಕಂಥ ಅನ್ಯಾಯಗಳು ಅಮಾಯಕರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ ದಬ್ಬಾಳಿಕೆ ಇವೆಲ್ಲವೂ ಕೂಡ ಸಮಾಜದಲ್ಲಿ ನಡ್ಕೊಂಡು ಬರ್ತಲೇ ಇದೆ ಅದನ್ನು ಕೊನೆಗಾಣಿಸ್ಬೇಕು ಅದರ ವಿರುದ್ಧ ನಾವು ಹೋರಾಟ ಮಾಡಬೇಕು ನಮ್ಮ ದಲಿತ ಸೇನೆ ನಿಲುವು ಸಮಾಜಕ್ಕೆ ಗೊತ್ತಾಗಬೇಕು ಅಂತಕ್ಕಂಥದ್ದು ನಿರ್ಧಾರ ತಗೊಂಡ್ವಿ ಇನ್ನು ಸಂಘಟನೆ ಮಟ್ಟದಲ್ಲಿ ಈಗ ಏನು ಅತಿ ಕೆಲ ಮಕ್ಕಳ ಕಟ್ಟ ಕಡೆಯ ಮಟ್ಟದಿಂದಲೂ ಕೂಡ ಸಂಘಟನೆ ಬಲಪಡಿಸಬೇಕು ಮಂಡಲ್ಲು ಪಂಚಾಯಿತಿ ಹೋಬ್ಳಿ ತಾಲೂಕು ಜಿಲ್ಲೆ ಮಟ್ಟದಲ್ಲೂ ಕೂಡ ಸಂಘಟನೆಗಳನ್ನ ಬಲಪಡಿಸುವಂಥ ಕೆಲಸ ಆಗಬೇಕು ಮತ್ತು ಜಿಲ್ಲೆಗೆ ಒಂದೊಂದು ಕೇಟರ್ ಕ್ಯಾಪ್ ಮಾಡಬೇಕು ಮತ್ತು ವಿಭಾಗೀಯ ಮಟ್ಟದಲ್ಲಿ ಒಂದೊಂದು ಸಭೆಗಳಾಗಬೇಕು ಆಮೇಲೆ ಜಿಲ್ಲಾವಾರೂ ಕೂಡ ಆಗಬೇಕು ಅಂತಕ್ಕಂಥದ್ದು ಈಗಾಗಲೇ ದಲಿಸೇನೆ ತಗೊಂಡಂಥ ನಿರ್ಣಯ ಆಗದೆ ನಿರ್ ನಿರ್ಣಯಗಳು ಹಾಗಾಗಿ ನಮ್ಮ ರಾಜ್ಯ ಸಮಿತಿಯೆಲ್ಲ ಒಕ್ಕೂ ಅವರು ಮತ್ತ ಕೊಟ್ಟಿದ್ದಾರೆ ಎಲ್ಲ ಜಿಲ್ಲಾ ರಾಜ್ಯ ಪ್ರವಾಸ ಮಾಡಬೇಕು ಕಾರ್ಯಕ್ರಮಗಳನ್ನ ಇನ್ನು ಸಂಘಟನೆ ಬಲಪಡಿಸಬೇಕು ನಾವು ನಿಧನ ಕೊಟ್ಟಿದ್ದೀವಿ ಅದಾದ ನಂತರ ಇನ್ನು ಪಾರ್ಟಿ ವಿಚಾರಕ್ಕೆ ಬಂದರೆ ಪಾರ್ಟಿಯಲ್ಲಿ ಈಗ ಮುಂಬರುವ ದಿನಗಳಲ್ಲಿ ಪಂಚಾಯತ್ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯಿತಿ ಬಿ ಬಿ ಎಂ ಪಿ ಎಲೆಕ್ಷನ್ಗಳು ನಿಲ್ತಾ ಇದ್ದೇವೆ ಅದಕ್ಕೆ ಪೂರಕವಾಗಿ ಎರಡು ಸಾವಿರದ ಇಪ್ಪತ್ತೆಂಟು ಎಮ್ ಎಲ್ ಎಲೆಕ್ಷನು ಕೂಡ ಬರ್ತಾಯಿದೆ ಹತ್ರ ಹಾಗಾಗಿ ಈಗ ನಾವು ಏನು ಚಿರಾಗ್ ಪಾಸ್ವಾನ್ಜಿ ಅವರು ರಾಷ್ಟ್ರ ಅಧ್ಯಕ್ಷರು ಅವರ ಆದೇಶದ ಮೇರೆಗೆ ನಾವು ಕರ್ನಾಟ ಬಿಹಾರದಲ್ಲಿ ಮಾತ್ರ ರಾಜಿಯಾಗಿದ್ದೀವಿ ಪಾರ್ಲಿಮೆಂಟಲ್ಲಿ ಮಾತ್ರ ರಾಜಿಯಾಗಿದ್ದೀವಿ ಇನ್ನು ಯಾವ ರಾಜ್ಯದಲ್ಲೂ ಕೂಡ ನಾವು ರಾಜಿಯಾಗಿಲ್ಲ ರಾಜಿ ಅಂತ ಬಂದರೆ ಆ ಪ್ರಶ್ನೆ ಬಂದರೆ ನಾನು ಮಾತಾಡ್ತೀನಿ ಇದ್ದಂತೆ ನೀವು ಕೆಲಸ ಮಾಡಿ ಅಂತಕ್ಕಂಥ ಒಂದು ಆದೇಶ ಏನು ಆ ನಿಟ್ಟಿನಲ್ಲಿ ನಾವು ಈಗಾಗಲೇ ಏನು ಇನ್ನೂರ ಇಪ್ಪತ್ತನಾಲ್ಕು ವಿಧಾನಸಭಾ ಕ್ಷೇತ್ರ ಇನ್ನೂ ಒಂದು ನೂರು ಎಕ್ಸ್ಟ್ರಾ ಆಗ್ತವೆ ಇನ್ನು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅಲ್ಲಿಗೆ ಮುನ್ನೂರ ಇಪ್ಪತ್ತ್ನಾಲ್ಕು ವಿಧಾನಸಭಾ ಕ್ಷೇತ್ರ ಆಗ್ತದೆ To ೂ ಕೂಡ ಜಾಸ್ತಿ ಆಗ್ತವೆ ಅಂದರೆ ಅವಕಾಶಗಳು ಭಾಳಷ್ಟು ಸಿಕ್ಕಿದೆ ಅಂತ ನನ್ನ ಭಾವನೆ ಹಾಗಾಗಿ ನಮ್ಮ ಕಾರ್ಯಕರ್ತರು ದಲಿತ ಸೇನೆಯಲ್ಲಿ ಮತ್ತು ಲೋಕಜನ ಶಕ್ತಿ ಪಾರ್ಟಿಯಲ್ಲಿ ಗೆದ್ದ ದುಡಿದಂಥ ಪ್ರಾಮಾಣಿಕ ಕಾರ್ಯಕರ್ತರನ್ನು ಗುರುತಿಸಿ ಅವರಿಗೆ ಬಿ ಫಾರಂ ಕೊಡಲಾಗ್ಬೋದು ಕೆಲಸ ಅಂತ ಕೆಲಸ ದಲಿತ ಸೇನೆ ಮತ್ತು ಲೋಕಜನಶಕ್ತಿ ಪಾರ್ಟಿ ಎರಡೂ ಕೂಡ ಸೇರಿ ಈ ರಾಜ್ಯದಲ್ಲಿ ಮಾಡ್ತೇವೆ ಅಂತಕ್ಕಂಥದ್ದು ಅಷ್ಟಾಗಿದೆ ವಿಷಯ ಅದಾದ ನಂತರ ಈಗ ಲೋಕ್ ಶಕ್ತಿ ಪಾರ್ಟಿ ಈಗಾಗಲೇ ಕೆಲವೊಂದು ಜಿಲ್ಲೆಯಲ್ಲಿ ಇದ್ದಾರೆ ಕೆಲವೊಂದು ಜಿಲ್ಲೆಯಲ್ಲಿ ಸಕ್ರಿಯವಾಗಿ ನಡೀತಾ ಇಲ್ಲ ಅಂಥವನ್ನೆಲ್ಲವನ್ನು ಕೂಡ ಬಲಪಡಿಸುವಂಥ ನಿಟ್ಟಿನಲ್ಲಿ ಲೋಕ್ ಜನಶಕ್ತಿ ಪಾರ್ಟಿಯ ಜಿಲ್ಲಾಧ್ಯಕ್ಷರುಗಳಾಗಿರ್ಬೋದು ತಾಲೂಕು ಅಧ್ಯ ಅಧ್ಯಕ್ಷರಾಗಿರ್ಬೋದು ಆ ಒಂದು ಕಾರ್ಯಾಗಾರ ಅಂದರೆ ನಮ್ಮ ಪದಾಧಿಕಾರಿಗಳನ್ನ ನೇಮಕ ಮಾಡುವಂಥ ಕೆಲಸ ಭಾಳ ಚುರುಕುತನದಲ್ಲಿ ಇನ್ನು ಮುಂದೆ ನಡೀತದೆ ಅಂತಕ್ಕಂಥದ್ದು ಮತ್ತು ಏನು ಬಿಹಾರದಲ್ಲಿ ಎಲೆಕ್ಷನ್ ನಿಂತ ನಡೀತಾ ಇರ್ತಕ್ಕಂಥದ್ದು ಈಗಾಗಲೇ ಬಿ ಜೆ ಪಿಯಿಂದ ಅಲೈನ್ಸ್ ಮಾಡ್ಕೊಂಡು ಎನ್ ಡಿ ಎ ಸರ್ಕಾರದಿಂದ ಅಲೆನ್ಸ್ ಮಾಡಿಕೊಂಡು ನಲವತ್ತು ಕ್ಷೇತ್ರಗಳಲ್ಲಿ ಎಮ್ ಎಲ್ ಎಗಳಾಗಿ ನಿಲ್ತಾ ಇದ್ದಾರೆ ಕಳೆದ ಬಾರಿ ರಾಮ್ ವಿಲಾಸ್ ಪಾಸ್ವಾನ್ ಜಿಯವರು ಇದ್ದಂಥ ಸಂದರ್ಭದಲ್ಲಿ ಮೂವತ್ತು ಮೂರು ಎಮ್ ಎಲ್ ಎಗಳನ್ನ ಗೆದ್ದಿದ್ವಿ ಬಿಹಾರದಲ್ಲಿ ತದನಂತರ ಈಗ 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 ಎಂ ಪಿ ಎಲೆಕ್ಷನ್ನಲ್ಲಿ ಐದು ಜನ ಎಂ ಪಿಗಳ್ ಗೆದ್ದಿದ್ದೀವಿ ಬಿಹಾರದಲ್ಲಿ ಒಂದು ಕ್ಯಾಬಿನೆಟ್ ಮಿನಿಸ್ಟರ್ ಕೊಟ್ಟಿದ್ದಾರೆ ಆ ಮುಂಬರುವ ದಿನಗಳಲ್ಲಿ ಹಂಗೆ ಬಿಹಾರದಲ್ಲಿ ಈಗ ಆ ಎಲ್ಲರೂ ಮಾತ್ರ ಕೂಡ ಈಗ ನಿತೀಶ್ ಕುಮಾರ್ ಅವರು ವಯಸ್ಸಾಗಿದೆ ಚಿರಾಗ್ ಅವರು ಸಿ ಎಮ್ ಆಗಬೇಕು ಅಂತಕ್ಕಂಥ ಏನು ಹೋಗಿದೆ ನಾವು ಕೂಡ ಕರ್ನಾಟಕ ರಾಜ್ಯದಿಂದ ನಾವು ಕೂಡ ಅಭಿನಂದನೆ ವ್ಯಕ್ತಪಡಿಸ್ತೀವಿ ಅಕಸ್ಮಾತ್ ಎನ್ ಡಿ ಎ ಸರ್ಕಾರದಲ್ಲಿ ಅಲೈನ್ಸ್ ಆದರೂ ಕೂಡ ಸಿ ಎಮ್ ಆದರೆ ಚಿರಾಗ್ ಅವರು ನಮ್ಮಂಥ ಅದೃಷ್ಟಶಾಲಿಗಳು ನಮ್ಮಂಥದ್ದು ಖುಷಿ ಪಡುವಂಥ ವ್ಯಕ್ತಿಗಳು ಯಾರು ಇಲ್ಲ ಯಾಕೆಂದರೆ ರಾಮ್ ಪಾಸ್ವಾನ್ಜಿ ಪಾಸ್ವಾನ್ಜಿಯವರು ಮನೆ ಉಸಿರಿದ್ರು ನಮಗೆಲ್ಲ ಏನೋ ಮಾತು ಬಂದಿದ್ದಾರೆ ಕೈಯನ್ನು ಯಾರೂ ಬಿಟ್ಟು ಹೋಗಬೇಡಿ ಕೈ ಬಲಪಡಿಸಿ ಸಾಧ್ಯವಾದಂಥ ಅಂತ ಪ್ರಾಮಿಸ್ತಾರ ನಾನು ಹಾಗಾಗಿ ಚಿರಾಗ್ ಎಸ್ ಅಷ್ಟೇ ನನ್ನ ಮುಂದೆ ಇರೋದು ಬೇರೆ ಏನೂ ಇಲ್ಲ ಅದೇ ಅದೇ ನಿಟ್ಟಿನಲ್ಲಿ ಬಸು ಬಾ ಅಂಬೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ಅವ್ನು ಅಳವಡಿಸ್ಕೊಂಡು ಒಂದಷ್ಟು ಚಳವಳಿಗಳು ಸಮಾಜಕ್ಕೆ ಒಂದು ಕಾಳಜಿಯಿಂದ ಒಂದು ಜಾಗೃತಿ ಮೂಡಿಸ್ಕೊಂಡು ಏನು ಈ ಕೆಲಸ ಮಾಡ್ಕೊಂಡು ಹೋಗ್ತಾಯಿರ್ತೀವಿ ಅದು ದಿನನಿತ್ಯ ಪ್ರತಿನಿತ್ಯ ನಮ್ಮ ದಲಿಸ್ ಸೇನೆ ಕಾರ್ಯಕರ್ತರು ಪ್ರತಿಯೊಂದು ಮನೆಯಲ್ಲೂ ಮನೆ ಮನೆಗೂ ಮಾತಾಗಿದೆ ದಲಿತ ಸೇನೆ ಅದು ಎರಡೊಂದು ಮಾತಿಲ್ಲ ಆ ಕಡೆ ಬೀದರಿಂದ ಈ ಕಡೆ ಚಾಮರಾಜನಗರದವರೆಗೂ ಈ ಕಡೆ ಮಂಗಳೂರಿಂದ ಹಿಡಿದು ಈ ಕಡೆ ಕೋಲಾರ ಚಿಕ್ಕಬಳ್ಳಾಪುರದವರೆಗೂ ನಮ್ಮ ದಲಿತ ಸೇನೆ ಇದೆ ಅದರ ಎರಡೊಂದು ಮಾತಿಲ್ಲ ಎಲ್ ಜೆ ಪಿನೂ ಕೂಡ ನಾವು ಇದು ಸ್ಟ್ರಾಂಗ್ ಮಾಡಿದ್ದೀವಿ ಬರುವ ದಿನಗಳಲ್ಲಿ ಭಾಳ ಈ ರಾಜ್ಯದಲ್ಲಿ ಏನಾದರೂ ಪರ್ಯಾಯ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತಂದರೆ ಅದು ಲೋಕ ಜನಶಕ್ತಿ ಪಾರ್ಟಿ ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳೋಕ್ಕೆ